ಹೊತ್ಕೊಳ್ಳಿಕ್ಕೆ ಮತ್ತೊಬ್ಬರಿಗೆ ಬಿಡಲಿಲ್ಲ. ಇದು ಯತಿಗಳಿಗೆ, ಶ್ರೀಮಠದ ಯತಿಗಳಿಗೆ ಆ ಪ್ರತಿಮೆಗಳ ಮೇಲೆ ಇರುವ ಭಕ್ತಿ, ಆ ಭಕ್ತಿಯ ವೈಭವ ಇದು, ಸೇವೆಯ ವೈಭವ ಇದು. ಶ್ರೀಮಠದ ಪ್ರತಿಮೆಗಳನ್ನು ಯಾವ ರೀತಿಯಾಗಿ ಸೇವೆ ಮಾಡಿದ್ದಾರೆ ಅಂತ ಅನ್ನೋದನ್ನು ನಾವು ಸುಂದರವಾಗಿ ತಿಳಿಯಬಹುದು. ಕೊನೆಗೆ ನಾವು ಬರೋಣ ಶ್ರೀಮಠದ ಶ್ರೀಮಠದ ಶಿಷ್ಯರ ಭಾವನೆಗಳ ವೈಭವ ಎಷ್ಟದ್ಭುತವಾಗಿದೆ ಅಂತಂದ್ರೆ, ಜನತಾ ತದೀಯ ಜಗದೀಶ ಪೂಜನೋತ್ಸವ ದರ್ಶನೋತ್ಸುಕತೆಯ ಅಭ್ಯುಪೇಯುಷಿ ವಿಧೃತಾಂಜಲಿ ಶಿರಸಿ ವೀತಗಾತ್ರ ಸಂಚಲನಾತಿ ಸಂಕುಲತೆಯ ಅಬ್ರವೀನ್ಮಿಖಃ. ಅಲ್ಲಿ ಶ್ಲೋಕವನ್ನು ನೀವು ನೋಡ್ತಾ ಇದ್ದೀರಿ. ಪೂಜೆಗೆ ಬಂದ ಜನಕ್ಕೆ ಎಷ್ಟು ಉತ್ಸಾಹ, ಎಷ್ಟು ಉತ್ಸಾಹ. ಉತ್ಸಾಹದಲ್ಲಿ ತಮ್ಮ ತಮ್ಮಲ್ಲಿ ಪಿಸು ಮಾತುಗಳನ್ನಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದಂತೆ. ಮನೆಯ ಮಾತುಗಳಲ್ಲ, ಮಠದಲ್ಲಿ ಆದ ಅಡಿಗೆಯ ಕಥೆ ಅಲ್ಲ, ಆದರೆ ಅವರು ಆಡಿಕೊಳ್ಳುವ ಮಾತನ್ನು ಹೇಳ್ತಾರೆ. ಇವತ್ತಿಗೂ ಜನ ಈ ಮಾತನ್ನು ಆಡಿಕೊಳ್ಳುವುದನ್ನು ಕೇಳ್ತೇವೆ. ಹೇಗೆ ಪೂಜೆ ಮಾಡ್ತಾ ಇದ್ದಾರೆ? ಪೂಜೆಯನ್ನೇ ನೋಡ್ತಾ ಇದ್ದಾರಂತೆ. ಮಾಡುವ ಪೂಜೆಯನ್ನೇ, ಯತಿಗಳನ್ನೇ ನೋಡ್ತಾ ಇದ್ದಾರೆ. ಹೇಗಿರ್ತಾರೆ? ನ ಚಲತ್ಯಸೌ ನ ಚ ದಿಶೋ ವಿಲೋಕತೆ ಅಪಘನಾನ್ ನ ಚ ಸ್ಪೃಶತಿ ನೈತಿ ಖರ್ವತಾಂ ನ ಚ ವೇತ್ತಿ ಕಿಂಚಿದಿತರ ದ್ರಭೂತ್ತಮ ಪ್ರತಿಮೇಕ್ಷಣೈಕ ಪರಿಶೀಲಿತೆ ಕ್ಷಣಃ. ಆ ರಾಮದೇವರನ್ನ ಭುಜಂಗಿಸುವ ತನಕ ಈ ಕಣ್ಣಿನಿಂದ ಆ ಪ್ರತಿಮೆಗಳನ್ನು ನೋಡ್ತಾ ಇರಬೇಕು ಅಂತ ಅಲ್ಲ, ನೋಡ್ತಾ ಇರಬೇಕು ಅಂತ ಅಲ್ಲ. ಶ್ರೀಮಠದ ಕೆಲಸಗಳು ಬೇರೆ ಬೇರೆ ಇದೆ. ಬರೀ ಪ್ರತಿಮೆ ಪೂಜೆ ಮಾಡ್ತಾ ಪ್ರತಿಮೆಯನ್ನ ನೋಡ್ತಾ ಕುಳಿತರೆ ಹೇಗೆ ಅಲ್ಲ, ಇದೊಂದು ಭಕ್ತರ ಉದ್ಧಾರವೇ. ಪ್ರತಿಮೆಯ ಪೂಜೆಯನ್ನು ಮಾಡುವುದು ಸ್ವಯಂ ಅವರ ಉದ್ಧಾರ, ಪ್ರಜರ ಉದ್ಧಾರ. ಇಲ್ಲಿ ಹೋದರೆ ನಿಮಗೆ ದರ್ಶನವೇ ಆಗುವುದಿಲ್ಲ. ಜನರು ಅನ್ಕೊಳ್ತಾರಂತೆ, ಆಚೆ ಈಚೆ ಒಂದಿಂಚು ಸರಿತಾ ಇಲ್ಲಲ್ಲ, ನಾ ಚಲತಿ. ನಾವು ಒಂದು ಐದು ನಿಮಿಷ ಕೂತ್ರೆ ಕೈ ಕಾಲು ಆಚೆ ಈಚೆ ಮಾಡ್ತೇವೆ, ಆದರೆ ಪೂಜೆಗೆ ಕೂಡ್ತಾರೆ. ಮೊನ್ನೆ ನೀವು ಶ್ರೀಮಠದಲ್ಲಿಯ ಕ್ಷೀರಾಭಿಷೇಕ ಸಹಸ್ರ ಶಂಖಾಭಿಷೇಕೋತ್ಸವವನ್ನು ನೋಡಿದ್ರಿ. ಎಷ್ಟು ಹೊತ್ತು ಕೂಡಬೇಕಾದ ಪ್ರಸಂಗ ಬರ್ತದೆ. ನ ಚಲತಿ, ಆಚೆ ಈಚೆ ದಿಕ್ಕು ನೋಡೋದಿಲ್ಲ, ಬೇರೆ ಎಲ್ಲಿಯೂ ಮುಟ್ಟೋದಿಲ್ಲ, ಕುಗ್ಗೋದಿಲ್ಲ, ಬಾಗೋದಿಲ್ಲ, ಸ್ಟ್ರೈಟ್ ಆಗಿ ರುಜುವಾಗಿ ಕೊಡ್ತಾರೆ, ಆಚೆ ಈಚೆ ಆಗೋದಿಲ್ಲ. ಬೇರೆ ಏನೂ ಅವರಿಗೆ ಪರಿವೇ ಇಲ್ಲ, ಯಾವ ಜ್ಞಾನವೂ ಇಲ್ಲ, ಕೇವಲ ಪ್ರತಿಮೆಗಳನ್ನ ನೋಡೋದೇ ಅವರ ಕೆಲಸ ಅಂತ ಹೇಳ್ತಾರೆ. ಕರಯೋರ್ದಿವಾಕರ ಕುಲೆಂದು ಪೂಜನೆ ನಿಜಯೋರಪೀಹ ನಿಖಿಲಾರ್ಥ ನಿಸ್ಪೃಹ ತದುದಾರ ದಿವ್ಯ ತನು ದರ್ಶನೇ ದೃಶೋರಗಣೇಯ ಭಾವಮಿವ ಛಾಯಮೀಹತೆ. ಜನ ಕೊಡ್ತಾರಂತೆ, ಆ ರಾಮನನ್ನ ನೋಡೋದಕ್ಕಾಗಿ ಎರಡು ಕಣ್ಣು ಎರಡು ಕೈ ಸಾಕಾಗ್ತಾ ಇಲ್ಲ ಅವರಿಗೆ. ಹೀಗಾಗಿ ನನಗೆ ಸಾವಿರ ಕಣ್ಣುಗಳಿದ್ರೆ, ನನಗೆ ಸಾವಿರ ಕೈಗಳಿದ್ರೆ, ಅವರು ಸಾವಿರ ಕೈಗಳಿಂದ ಸಾವಿರ ಕಣ್ಣುಗಳಿಂದ ದೇವರನ್ನ ನೋಡ್ತಾ ದೇವರ ಪೂಜೆಯನ್ನು ಮಾಡ್ತಾ ಇದ್ದಾರೋ ಏನೋ, ನಮಗೆ ಕಾಣಿಸ್ತಾ ಇಲ್ಲ ಅದು ಅಂತ ಅನ್ನೋ ಭಾವನೆಯಲ್ಲಿ ಜನ ಎಲ್ಲ ಬಹಳ ಅತ್ಯದ್ಭುತವಾಗಿ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತಾರೆ.
ತಮ್ಮನ್ನು ತಾವು ಅಂದ್ಕೊಳ್ತಾರಂತೆ. ಸುಕೃತಂ ತ್ವನನ್ಯ ಸುಕರಂ ಪುರಾಜನೈಹಿ ಸಕಲೈರಮೀಭಿರಪಿ ಸಾಧಿತಂ ಬಹು ಪರಥಾ ಕಥಂ ಗುರು ರಥಾಂಗ ಪಾಣಿ ರಥಾಂಗ ಭೃತ್ ಪದ ಪೂಜ ಪೂಜನೆ ಕ್ಷಣಮಹೋ ಘಟೇತನಃ. ಜನ ಅನ್ಕೊಳ್ತಾರಂತೆ, ನಾವು ಅನ್ಕೊಳ್ಬೇಕು, ಜನ್ಮ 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 ಜನ್ಮಾಂತರಗಳ ಪುಣ್ಯ ಇದ್ರೆ ಮಾತ್ರ ಒಂದು ದಿನ ಒಂದು ಕ್ಷಣ ಈ ಸಂಸ್ಥಾನದ ಪೂಜೆಯ ದರ್ಶನದ ಸೌಭಾಗ್ಯ ನಮಗೆ ಸಿಗ್ತದೆ. ಒಂದು ಮಾತನ್ನೇ ಕೇಳ್ತೇವೆ, ತತ್ರಾಪಿ ಜನ್ಮ ಶತಕೋಟಿಷು ಮಾನವತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ಬ್ರಾಹ್ಮಣತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ವೈಷ್ಣವತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ಮತ್ಪರತ್ವಂ ಅಂತಾದರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು. ತತ್ರಾಪಿ ಜನ್ಮ ಶತಕೋಟಿಗಳ ಪುಣ್ಯ ಇದ್ರೆ ಇಂಥ ಪ್ರತಿಮೆಗಳ ಸಂಸ್ಥಾನದ ದರ್ಶನ, ಇಂಥ ಯತಿಗಳ ದರ್ಶನ ಒಂದು ಕ್ಷಣ ನಮಗಾದರೂ ಸಾಕು. ಅಷ್ಟು ಕೋಟಿ ಕೋಟಿ ಜನ್ಮಗಳ ಪುಣ್ಯ ನಮ್ಮದು ಅಂತ ನಾವು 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 ಏನ್ ಪುಣ್ಯ ಮಾಡಿದ್ದೇವೆ? ನಾವು ಅನ್ಕೊಳ್ತೇವೆ, ಏನ್ ಪುಣ್ಯ ಮಾಡಿದ್ದೇವೆ, ನಮ್ಮ ಪುಣ್ಯಕ್ಕೆ ಫಲ ಏನು, ಏನ್ ದೇವರು ಕೊಟ್ಟಿದ್ದಾನೆ ನಮಗೆ? ವ್ರತ ಮಾಡಿದ್ವಿ, ಎಲ್ಲ ನಿಯಮ ಮಾಡಿದ್ವಿ, ಉಪವಾಸವನ್ನು ಮಾಡಿದ್ವಿ, ಎರಡೆರಡು ಏಕಾದಶಿ ಹಾಕಿದ್ರು ಎರಡೆರಡು ಏಕಾದಶಿಗೂ ಶುದ್ಧವಾಗಿ ಮಾಡಿದ್ವಿ, ಏನು ಆಚೆ ಈಚೆ ಮಾಡಲಿಲ್ಲ, ಎಲ್ಲ ವ್ರತ ನಿಯಮ ಉಪವಾಸಗಳಾಯ್ತು. ದೇವರೇ ನಮಗೆ ಕೊಟ್ಟ ಮನೆ ಕೊಟ್ಟ, ಅಥವಾ ಕೆಲವರಂತಾರೆ ಮಕ್ಕಳು ಕೊಟ್ಟ, ಕೆಲವರಂತಾರೆ ಪದವಿ ಕೊಟ್ಟ. ಆದರೆ ದೇವರು ಇಂಥ ದೊಡ್ಡ ಸೌಭಾಗ್ಯವನ್ನು ಕೊಡೋದಕ್ಕಾಗಿ ನಮ್ಮ ಆ ಎಲ್ಲ ಪುಣ್ಯವನ್ನ ಖರ್ಚು ಮಾಡಿ ನಮ್ಮ ಸೌಭಾಗ್ಯವನ್ನ ಎಷ್ಟು ಹೆಚ್ಚಿಸಿದ್ದಾನೆ ಅಂತ ಆಲೋಚನೆ ಮಾಡಿದರೆ ಮನೆ ಬೇಕಾ ನಮಗೆ? ದೇವರ ದರ್ಶನವಾದ ಮೇಲೆ ಇಂಥ ಅದ್ಭುತವಾದ ಫಲವನ್ನ ಕೊಡೋದಕ್ಕಾಗಿ ದೇವರ ಪುಣ್ಯವನ್ನು ವಿನಿಯೋಗ ಮಾಡ್ತಾನೆ. ಎಂಥ ಕರುಣಾಳು ಭಗವಂತ. ನಾನು ಮನೆ ಕೇಳಿದ ಕೂಡಲೇ ಮನೆ ಕೊಟ್ಟು ಬಿಟ್ಟಿದ್ರೆ ದೇವರನ್ನು ನೋಡ್ಲಿಕ್ಕೆ ಆಗ್ತಿತ್ತ ನನಗೆ? ದೇವರ ದರ್ಶನ ಮಾಡ್ಲಿಕ್ಕೆ ಆರಾರು ದಿವಸ ರೀ, ಆರಾರು ದಿವಸ ಹೇಳಿದ್ರು, ಅರವತ್ತು ದಿವಸ ಕೇಳಿದ್ವಿ ಅಂತ ಹೇಳಿದ್ರು, ಆರು ದಿವಸ ಅಂತ. ಆರು ದಿವಸದ ದೇವರ ದರ್ಶನವನ್ನ ಪಡಿಲಿಕ್ಕೆ ಎಷ್ಟು ಕೋಟಿ ಕೋಟಿ ಜನ್ಮಗಳ ಪುಣ್ಯ ಮಾಡಿರಬೇಕು ನೋಡಿ. ಇನ್ನೊಂದು ಬರೀ ದೇವರ ದರ್ಶನ ಇಷ್ಟೇ ಅಲ್ಲ, ಅಲ್ಲಿ ಐದು ವ್ಯಾಸಮುಷ್ಟಿಗಳೇನಿವೆ ಅಲ್ಲ, ಆ ಐದು ವ್ಯಾಸಮುಷ್ಟಿಗಳಿಗೆ ಅಭಿಷೇಕ ಮಾಡಿದ ತೀರ್ಥವನ್ನು ನಾವು ಕೈಯಲ್ಲಿ ಹಿಡಿತೇವೆ. ಎಷ್ಟು ರೋಮಾಂಚನವಾಗಬೇಕು ಗೊತ್ತಾ ನಮಗೆ? ಆಗೋದಿಲ್ಲ, ಪಾಪ ನಮ್ಮದು. ಹೀಗಾಗಿ ಆ ತೀರ್ಥ ಕೈಯಲ್ಲಿ ಹಾಕಿದ್ರೆ ಯಾವ ಭಾವನೆಯೂ ನಮ್ಮ ಮನಸ್ಸಿನಲ್ಲಿ ಬರೋದಿಲ್ಲ. ಎಂಥ ಪಾಪ ಮಾಡಿದ್ದೀವಲ್ಲ ನಾವು. ಪುಣ್ಯ ಮಾಡಿದ್ರೆ ನಾಳೆಗೆ, ಇವತ್ತೇ ಸಂಕಲ್ಪ ಮಾಡಿಕೊಳ್ಳೋಣ, ನಾಳೆ ನಾನು ಪುಣ್ಯ ಮಾಡಿದ್ರೆ ಆ ತೀರ್ಥ ನಮ್ಮ ಕೈಯಲ್ಲಿ ಬಿದ್ದರೆ ಎಂಥ ಭಾವನೆ ನಮಗೆ ಬರಬೇಕು ಗೊತ್ತಾ? ಸಾಕ್ಷಾತ್ ನಾರಾಯಣ ತನ್ನ ಕೈಯಿಂದ ಕೊಟ್ಟ ಪ್ರತಿಮೆಗಳು. ಸಾಕ್ಷಾತ್ ನಾರಾಯಣ ಯಾರಿಗೆ? ಯಾರಿಗೂ ಅಲ್ಲ, ಶ್ರೀಮದಾಚಾರ್ಯರಿಗೆ, ಮುಖ್ಯಪ್ರಾಣ ದೇವರಿಗೆ ಕೊಟ್ಟ ಪ್ರತಿಮೆಗಳು. ಅದನ್ನು ವೇದವ್ಯಾಸ ದೇವರಿಗೆ ತಂದು ಕೊಡ್ತಾರೆ. ನಾರಾಯಣ ಕೊಟ್ಟಿದ್ದಾನೆ, ಗುರುಗಳಿಗೆ ತಂದು ಕೊಡ್ತಾರೆ. ಗುರುಗಳಿಂದ ಇಲ್ವೇ ಇಲ್ಲ.
ನಮ್ಮ ನಮ್ಮ ಕಾವ್ಯಗಳ ಅಧ್ಯಯನ ಮಾಡಿದಾಗ ಗುರುಗಳಲ್ಲಿ ದೇವರಲ್ಲಿ ಇಷ್ಟು ಭಕ್ತಿ ಬರ್ತದೆ. ನನಗೇನು ಬಹಳ ಬಂದಿಲ್ಲ, ಆದರೆ ಸ್ವಲ್ಪ ಬಂದಿದೆ, ಅತಿ ಪರಮಾಣುವಿನಷ್ಟು ಪರಮಾಣುವಿನಷ್ಟು ಬಂದಿದೆ. ಆದರೆ ಅದು ಗುರುಗಳ ಕಾವ್ಯವನ್ನು ಓದಲಿಕ್ಕೆ ಪ್ರಾರಂಭ ಮಾಡಿದಾಗಿಂದ ನನಗೆ ಬಂದಿದೆ. ಆ ಗುರುಗಳ ಕಾವ್ಯದಲ್ಲಿ ಅಂತಹ ಶ್ರೀಮದಾಚಾರ್ಯರು ಅಂಥ ಗುರು ನಿಷ್ಠೆ ದೇವರು ಕೊಟ್ಟಿದ್ದಾನಲ್ಲ, ಆಯಿತು, ಇನ್ನೇನು ನಾನು ಪೂಜೆ ಮಾಡಿದ ಆಯ್ತನೋ. ದೇವರು ಕೊಟ್ಟ ಮೇಲೆ ಗುರುಗಳ ಹತ್ರ, ಅವರು ಗುರುಗಳು ಹೌದು, ದೇವರು ಹೌದು, ವೇದವ್ಯಾಸ ದೇವರು. ವೇದವ್ಯಾಸ ದೇವರ ಕೈಯಲ್ಲಿ ಕೊಟ್ಟಾಗ ಅವರು ಮತ್ತೆ ಪೂಜೆ ಮಾಡಿ ಕೊಡ್ತಾರಂತೆ ಎಂಟು ಮುಷ್ಟಿಕೆಗಳನ್ನು. ಅದರಲ್ಲಿ ಐದು ಮಠದಲ್ಲಿ ಸಾಕ್ಷಾತ್ ನಾರಾಯಣ ಮುಟ್ಟಿದ ಪ್ರತಿಮೆಗಳು, ಸಾಕ್ಷಾತ್ ವೇದವ್ಯಾಸ ದೇವರು ಮುಟ್ಟಿದ ಪ್ರತಿಮೆಗಳು, ಶ್ರೀಮದಾಚಾರ್ಯರು ಪೂಜೆ ಮಾಡಿದ ಪ್ರತಿಮೆಗಳು, ಪದ್ಮನಾಭ ತೀರ್ಥರಿಂದ ಮೊದಲು ಮಾಡಿಕೊಂಡು ನಮ್ಮ ಮುಂದೆ ವಿರಾಜಮಾನರಾದ ಮಹಾಸ್ವಾಮಿಗಳು ಸ್ಪರ್ಶ ಮಾಡಿದ ಆ ಪ್ರತಿಮೆಗಳ ಮೇಲಿನಿಂದ ಬಂದ ನೀರು ನಮ್ಮ ಕೈಯಲ್ಲಿ ಬೀಳ್ತದೆ ಅಂತಂದ್ರೆ ನಮ್ಮ ಕೈ ಯಾವ ಜನ್ಮದಂತ ಜನ್ಮ ಜನ್ಮಾಂತರದಲ್ಲಿ ದೇವರ ಅರ್ಚನೆಯನ್ನು ಎಷ್ಟು ಅದ್ಭುತವಾದ ರೀತಿಯಲ್ಲಿ ಮಾಡಿರ್ಲಿಕ್ಕಿಲ್ಲ. ನನ್ನ ಕೈಗೆ ಕೈ ಮೇಲೆ ನನಗೆ ಎಷ್ಟು ಪ್ರೀತಿ ಬರಬೇಕು ನೋಡಿ, ನನ್ನ ಕೈ ಮೇಲೆ ನನಗೆ ಎಷ್ಟು ಪ್ರೀತಿ ಬರಬೇಕು ಅಂದ್ರೆ ಈ ಕೈಯಿಂದ ನಾನು ಕೆಟ್ಟ ಕೆಲಸ ಮಾಡಬಾರ್ದು. ನನಗೆ ನಿನ್ನೆ ಶ್ರೀಮಠದಲ್ಲಿಯ ಸೇವಕರು ಒಂದು ಮಾತು ಹೇಳಿದ್ರು, ನನಗೆ ಅಕ್ಷರಶಃ ಕಣ್ಣಲ್ಲಿ ನೀರು ಬಂತು. ಶ್ರೀಮಠದ ಸೇವಕರು ನನಗೊಂದು ಮಾತು ಹೇಳಿದರು. ಅವನ ಹತ್ರ ದೊಡ್ಡ ಮೊಬೈಲ್ ಇರಲಿಲ್ಲ, ಸಣ್ಣ ಮೊಬೈಲ್ ಇತ್ತು. ಇವತ್ತು ಸಣ್ಣ ಮೊಬೈಲ್ ಎಲ್ಲಿಯೂ ಇಲ್ಲ, ಬರೀ ನಂಬರ್ಗಳು ಮಾತ್ರ ಇರುವ ಮೊಬೈಲು, ನಂಬರ್ ಬರುವ ಮಾತ್ರ ಮೊಬೈಲ್ ಎಲ್ಲಿಯೂ ಇಲ್ಲ. ಅದನ್ನು ಇಟ್ಕೊಂಡಿದ್ದರು. ಯಾಕೆ ಇಂಥದ್ದು ಇಟ್ಕೊಂಡಿದ್ದಿ ಅಂತ ನಾನು ಕೇಳಿದೆ. ಕೇಳಿದಾಗ ಅವರು ಉತ್ತರ ಹೇಳಿದರು, ಇಲ್ಲ, ಅದನ್ನು ನಾನು ಇಟ್ಕೊಂಡು ಏನೇನೋ ಆಟಗಳನ್ನು ಆಡ್ತಾ ಇದ್ದೆ, ಆಟ ನೋಡ್ತಾ ಇದ್ದೆ. ಮಹಾಸ್ವಾಮಿಗಳು ಒಂದ್ಸಲ ನೋಡಿದರು, ಐವತ್ತು ವರ್ಷ ಆಯಿತು, ಇನ್ನೇನು ಆಟ ಆಡ್ತಿ ಅಂತ ಹೇಳಿದ್ರು. ಆ ಕ್ಷಣದಲ್ಲಿ ಅದನ್ನು ಬಿಟ್ಬಿಟ್ಟೆ, ಇದನ್ನು ತಗೊಂಡೆ ಅಂತ ಹೇಳಿದರು. ಏನು ಸ್ವಾಮಿಗಳ ಮಾತಿಗೆ ವಿಚಿತ್ರವಾದ ಶಬ್ದ ಇರ್ಲಿಕ್ಕಿಲ್ಲಲ್ಲ. ಮಠದ ಸೇವಕರು ಎಷ್ಟು ಪವಿತ್ರವಾಗಿದ್ದಾರೆ. ಅಲ್ಲಿ ದೇವರಿಗೆ ನೈವೇದ್ಯ ತರಬೇಕಾದರೂ ಕೂಡ ಸುಧಾ ಸರ್ವಮೂಲಾದಿ ಶಾಸ್ತ್ರಗಳನ್ನು ಅಧ್ಯಯನ ಮಾಡುವ ವಿದ್ವಾಂಸರು ನೈವೇದ್ಯವನ್ನು ತರ್ತಾರೆ. ದೊಡ್ಡದಲ್ಲ, ನಿಜವಾಗಿ ಅವರಿಗೆ ದೊಡ್ಡದದು. ದೇವರ ಆರಾಧನೆಗೆ ಎಂಥ ಅದ್ಭುತವಾದ ಶುದ್ಧಿ, ಎಂಥ ಅದ್ಭುತವಾದ ವೈಭವ ಇದು. ನೋಡಿದರೆ ನಿಜವಾಗಿ ನನಗೆ ಆಶ್ಚರ್ಯವಾಯಿತು, ಕಣ್ಣಲ್ಲಿ ನೀರು ಬಂತು. ಇಷ್ಟು ಪರಿಶುದ್ಧವಾದ ರೀತಿಯಲ್ಲಿ ಶ್ರೀಮಠದ ಸೇವೆ ಮಾಡುವ ಜನರಿದ್ದಾರೆ. ಇನ್ನೊಂದು ಹೇಳಬೇಕು ನಾನು, ಯಾಕೆಂದರೆ ಶ್ರೀಮಠದ ಸೇವಕರ ಬಗ್ಗೆ ಏನೇನೇನೇನೋ ವಿಚಿತ್ರವಾದ ಭ್ರಮೆಗಳಿರ್ತದೆ. ಇನ್ನೊಂದು ಮಾತು ನಾನು ಹೇಳಬೇಕು. ನನ್ನ ಮಿತ್ರ ಹೇಳಿದ ಮಾತೊಂದು, ಅದನ್ನು ಅವ ಕಣ್ಣಾರೆ ಕಂಡು ಹೇಳಿದ ಮಾತೊಂದು. ಮಹಾಸ್ವಾಮಿಗಳು ಒಬ್ಬರಿಗೆ ಆದೇಶ ಮಾಡಿದ್ರಂತೆ ಏನೋ ಕೆಲಸ ಮಾಡಲಿಕ್ಕೆ. ಅವರು ಇನ್ನು ಸಂಧ್ಯಾವಂದನೆ ಮಾಡ್ತಾ ಕೂತಿದ್ದ ಕೂತಿದ್ರು ಅವರು ಸೇವಕರು. ಬಿಟ್ಟು ಎದ್ದು ಹೋದ್ರಂತೆ ಅವರು.
ಬಿಟ್ಟು ಎದ್ದೋಗಿ ಅವನು ನೋಡ್ತಾನೆ ಇದ್ದಾನೆ. ಅರ್ಧ ತಾಸಾಯ್ತು, ತಾಸಾಯ್ತು, ಎರಡು ತಾಸಾಯ್ತು, ಇನ್ನೂ ಬರಲಿಲ್ಲ. ಆಶ್ಚರ್ಯವಾಯ್ತು. ಬಂದ್ಮೇಲೆ ಅವ್ರಿಗೆ ಕೇಳಿದ್ರಂತೆ, ಎರಡು ತಾಸಾದ್ಮೇಲೆ ಬಂದ್ಮೇಲೆ ಕೇಳಿದ್ರಂತೆ, ಅರ್ಧ ಸಂಧ್ಯಾವಂದನೆ ಮಾಡಿ ಅಲ್ಲ ಪೂರ್ಣ ಮಾಡಿ ಹೋಗುವುದಾಗಿತ್ತಲ್ಲ ಅಂತಂದ್ರೆ ಅವರಂದ್ರಂತೆ, ಇಲ್ಲ ಸ್ವಾಮಿಗಳ ಕೆಲಸ ಹೇಳಿದ್ದಾರೆ, ಆ ಕೆಲಸವೇ ಮುಖ್ಯ, ಅದಾದ್ಮೇಲೆ ನಾನು ಬಂದು ಸಂಧ್ಯಾವಂದನೆ ಮಾಡ್ತೇನೆ ಅಂತ ಹೇಳಿದ್ರಂತೆ. ಏನು ಸ್ವಾಮಿಗಳ ಆದೇಶ ಮಾಡಿದರೆ ಆ ಆದೇಶವನ್ನು ಹೇಗೆ ಪಾಲನೆ ಮಾಡಬೇಕು ಅಂತನೋ ಅದ್ಭುತವಾದ ಸಂಕಲ್ಪವನ್ನಿಟ್ಟುಕೊಂಡ ಸೇವಕರು ಶ್ರೀಮಠದಲ್ಲಿದ್ದಾರೆ. ನಿಜವಾಗಿ ನಮಗೆ ಒಂಥರಹ ಅಸೂಯೆ ಅನ್ನಿಸ್ತದೆ, ಈಗ ನಾವು ಹಾಗೆ ಸೇವೆ ಮಾಡಲಿಕ್ಕೆ ಅವರ ನಿಕಟದಲ್ಲಿ ಇಲ್ವಲ್ಲ ಅಂತನ್ನೋ ಆ ಕೊರತೆಯ ಅನುಭವ ನಮಗಾಗ್ತದೆ. ಅಂಥ ಅದ್ಭುತವಾದ ಸೇವೆಯನ್ನು ಮಾಡುವ ಜನರಲ್ಲಿ ಇಲ್ಲಿ ಇದ್ದಾರೆ. ಆ ತರಹದ ಅದ್ಭುತವಾದ ಸೇವೆಯನ್ನ ಮಾಡಿದ ಹಿರಿಯರು ಇಲ್ಲಿ ಇದ್ದದನ್ನ ನಾವು ನೋಡ್ತೇವೆ. ಜನರ ಮಾನಸದಲ್ಲಿ ಆ ತರಹದ ಭಾವನೆ ಇದ್ದದನ್ನ ನಾವು ನೋಡ್ತೇವೆ. ಪೂರ್ತಿಯಾಗಿ ಅನುಗ್ರಹ ಮಾಡ್ತೇವೆ, ನಮಗೆ ಅರ್ಥವಾಗುವುದಿಲ್ಲ. ಆದರೆ ಎಷ್ಟು ಸುಂದರವಾಗಿ ಅಲ್ಲಿ ತಿಳಿಸಿದ್ದಾರೆ ಅಂತಂದ್ರೆ, ಅಸಕತ್ ಪ್ರಸಾದ ಸುಮುಖೋದಸೀಯ ವರಿವಸ್ಯೈವ ವನಜಾತಲೋಚನ ಕರುಣಾ ರಸಾರ್ಜಿತ ಕಟಾಕ್ಷ ವೀಕ್ಷಣೈರನುಮಾದರಾದನುಜಿಘೃಕ್ಷತಿ ಸ್ಫುಟಂ. ಆ ಮಹಾಸ್ವಾಮಿಗಳು ರಾಮದೇವರ ದರ್ಶನವನ್ನು ಮಾಡ್ತಾ ಇದ್ರೆ ನಾವು ಕಾಣಬಹುದು, ಈಗಲೇ ಅದನ್ನು ಕಾಣಬಹುದು. ನಮಗೆ ಅದೇನೋ ಕೈಯಲ್ಲಿ ಜಡವಾದ ಪ್ರತಿಮೆ ಅಂತ ಅನಿಸ್ತದೆ, ಆದರೆ ನನ್ನನ್ನ ನಿರಂತರವಾಗಿ ಇಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀಯಲ್ಲ ಅಂತ ಹೇಳಿ ಅರಳಿದ ಕಣ್ಣುಗಳಿಂದ ಭಗವಂತ ನೋಡ್ತಾ ಅವರನ್ನ ಅನುಗ್ರಹ ಮಾಡ್ತಾ ಇದ್ದಂತೆ ಆ ಪ್ರತಿಮೆಗಳು ತೋರ್ತವಂತೆ. ಅನುಗ್ರಹ ಮಾಡ್ತಾನಂತೆ ಪರಮಾತ್ಮ. ಸುಂದರಾಂಗ ಪಟಲ ಪ್ರತಿಮಾಸ್ತಾ ನಂದಿತಾ ನಿರುಪಮರಹಣ ತಸ್ಯ ಮಂದಹಾಸ ವದನೇನ ವದಂತ್ಯಃ ತಂ ದಯ ಪರವಶಾ ಇವ ರೇಜುಹ. ಎಲ್ಲ ಪ್ರತಿಮೆಗಳ ಅಂತರ್ಯಾಮಿಯಾದ ಪರಮಾತ್ಮ ಮಂದಹಾಸ ಮಾಡ್ತಾನಂತೆ. ಅದು ನಮಗೆ ಗೊತ್ತಾಗ್ತದೋ ಇಲ್ವೋ, ಆದರೆ ಮಹಾಸ್ವಾಮಿಗಳಿಗೆ ಮಾತ್ರ ಅದು ಗೊತ್ತಾಗ. ಅಂಥ ಸುಂದರವಾದ ಪ್ರತಿಮೆಗಳು. ಮೂಲರಾಮ ಇರಬಹುದು, ಮೂಲ ಸೀತಾದೇವಿ ಇರಬಹುದು, ದಿಗ್ವಿಜಯರಾಮ ಇರಬಹುದು, ಅಂಥ ಅದ್ಭುತವಾದ ಪ್ರತಿಮೆಗಳು. ಅನುಗ್ರಹ ಮಾಡುವಂತೆ ಮಂದಹಾಸವನ್ನ ದೇವರು ಬೀರ್ತಾನಂತೆ ಅನ್ನೋದಕ್ಕಾಗಿ ಬಹಳ ಹೊತ್ತು ಅವುಗಳನ್ನು ಹಾಗೆ ಹೇಳ್ಕೊಂಡಿರ್ತಾರೆ. ಯಾರಿಗೆ ನಮಗೆಲ್ಲ ಆಗ್ತದೆ ಇಲ್ಲ, ಯಾಕೆ ನಮಗೇನು ಪ್ರತಿಕ್ರಿಯೆ ಇಲ್ಲ, ಸ್ಪಂದನೆ ಇಲ್ಲ ನಮಗೆ. ದೇವರ ಸ್ಪಂದನೆ ನಮ್ಮಲ್ಲಿಲ್ಲ, ನಮ್ಮ ಸ್ಪಂದನೆ ದೇವರ ಬಗ್ಗೆ ಇಲ್ಲ. ಆದರೆ ಅಲ್ಲಿ ಹಾಗಲ್ಲ, ಇವರಲ್ಲಿ ಭಕ್ತಿ ಇದೆ, ದೇವರಲ್ಲಿ ಅನುಗ್ರಹ ಇದೆ. ಅನುಗ್ರಹದಿಂದ ಭಗವಂತ ನೋಡ್ತಾ ಇರಬೇಕಾದ್ರೆ ಆ ಪ್ರತಿಮೆಗಳನ್ನು ಭುಜಂಗಿಸಬೇಕು ಅಂತ ಅನ್ನೋ ಭಾವನೆ ಅವರಿಗೆ ಬರೋದೇ ಇಲ್ಲ. ಅಷ್ಟು ಅನುಗ್ರಹದಿಂದ ಆ ಪ್ರತಿಮೆಗಳ ಅಂತರ್ಯಾಮಿಯಾದ ಪರಮಾತ್ಮ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ಅನ್ನೋದನ್ನ ತುಂಬಾ ಸುಂದರವಾಗಿ ಇಲ್ಲಿ ತಿಳಿಸ್ತಾರೆ. ಎಲ್ಲ ಹೇಳಲೇಬೇಕು ಅಂತ ಅನಿಸ್ತದೆ ಇವತ್ತು. ಇದೊಂದಾದ್ರೂ ಪರವಾಗಿಲ್ಲ, ಮಠದ ಆ ಪ್ರತಿಮೆಗಳ ಬಗ್ಗೆಯೂ ನಾವು ತಿಳಿದಿದ್ದೇವೆ. ಹೀಗಾಗಿ ಅದರ ಬಗ್ಗೆ ನಾನು ಹೆಚ್ಚಿನ ವಿವರಣೆ ಮಾಡೋದಿಲ್ಲ. ಇದೊಂದು ಇಲ್ಲಿಯೇ ವಿಜಾಪುರದಲ್ಲಿ ನಡೆದ ಘಟನೆ ಮತ್ತೊಂದು. ಇದು ನೋಡಿದಾಗಂತೂ ನೀವು ವಿಶ್ವಾಸ ಇಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಈ ಶ್ಲೋಕ ನೋಡಿದಾಗ ನನಗೆ ಇಡೀ ರಾತ್ರಿ ನಿದ್ದೆ ಬಂದಿಲ್ಲ. ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ನಿದ್ರೆ ಬಂದಿದೆ. ಅಲ್ಲಿ ತನಕ ಅದೇ ತಲೆಯಲ್ಲಿ ಅದೇ ಮನಸ್ಸಿನಲ್ಲಿ ಸುಳಿತಾ ಇದೆ, ಅದೇ ವಿಚಾರ, ಅದೇ ಶ್ಲೋಕ ಮನಸ್ಸಿನಲ್ಲಿ ತಲೆಯಲ್ಲಿ. ಕಾವ್ಯಗಳನ್ನು ಓದಿದಾಗ ಎಷ್ಟು ಅದ್ಭುತವಾದ ಭಾವನೆ ನಮ್ಮಲ್ಲಿ ಬರ್ತದೆ, ತುಂಬಾ ಅದ್ಭುತವಾದ ಭಾವನೆ ಬರ್ತದೆ.
ಶ್ರೀಪಾದಂಗಳವರು, ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ರಾಯಸವನ್ನು ಕಳಿಸ್ತಾರಂತೆ. ರಾಯಸವನ್ನು ಕಳಿಸಿದಾಗ ಪ್ರಹಿತಾಂ ಯತಿರಾಜ ಪತ್ರಿಕಾಂ ತಮಿವಾಯಾತಮ ಪೂಜೆಯನ್ ಭೃಶಂ ಅಭಿಗಮ್ಯ ಗಜಾದಿ ವೈಭವೈ ಪ್ರಭವೋನಂತ ಮುಖ ವಿಭೂತಯ. ವಿಜಾಪುರದ ರಾಜ ಅನಂತ ಸಾಬಾಜಿ ಅಂತನ್ನೋ ರಾಜ, ಆ ರಾಜನಿಗೆ ನಿಮ್ಮ ಊರಿಗೆ ಬರ್ತೇವೆ ನಾವು ಸಂಸ್ಥಾನ ಸಮೇತವಾಗಿ ಅಂತನ್ನೋ ರಾಯಸವನ್ನು ಕಳಿಸ್ತಾನೆ ಒಬ್ಬ ಬ್ರಾಹ್ಮಣರ ಕಡೆಯಿಂದ. ರಾಯಸ ಬರ್ತಾ ಇದೆ ಅಂತ ತಿಳಿದು ಆ ರಾಜ ವಿಭೂತಿ ಬಿಹಿ, ಆ ಅನಂತ ಸಾಬಾಜಿ ರಾಜ ಗಜಾಳಿ ವೈಭವವನ್ನು ತೆಗೆದುಕೊಂಡು ಹೋಗ್ತಾನಂತೆ. ಅಲ್ಲಿಯ ತನಕ, ಎಲ್ಲಿಯ ತನಕ? ಊರಿನ ಹೊರಗಿನ ತನಕ ಹೋಗ್ತಾನಂತೆ. ತಮಿವಾಯಾತಂ, ಒಂದು ಆ ರಾಯಸ ಪತ್ರ ಬಂದ್ರೆ ಅವರೇ ಬರ್ತಾ ಇದ್ದಾರೆ ಅಂತ ಅನ್ನೋ ಭಾವನೆಯಂತೆ. ನೋಡಿ, ರಾಯಸ ಪತ್ರಕ್ಕಿರುವ ವೈಭವ ನೋಡಿ ಇದು. ರಾಯಸ ಪತ್ರಕ್ಕೆ ಇಂಥ ಭಕ್ತಿಯನ್ನ, ಆದರವನ್ನು, ಗೌರವವನ್ನು, ಮೆರವಣಿಗೆಯನ್ನ ಮಾಡಿದರೆ ಆ ಯತಿಗಳು ಬಂದ್ರೆ ಎಂಥ ವೈಭವ, ಎಂಥ ಮೆರವಣಿಗೆಯನ್ನ ಮಾಡಿದ್ರು ನಾವು ಆಲೋಚನೆ ಮಾಡಬಹುದಲ್ಲ. ಪ್ರಹಿತಾಂ ಯತಿರಾಜ ಪತ್ರಿಕಾಂ ತಮಿವಾಯಾತಮ ಪೂಜೆಯನ್ ಭೃಶಂ ಅಭಿಗಮ್ಯ ಗಜಾದಿ ವೈಭವೈಹಿ, ಆನೆ ಮೊದಲಾದ ವೈಭವಗಳಿಂದ ಹೋಗಿ ಆ ಆನೆಯ ಮೇಲೆ ಅಂಬಾರಿ ಹಾಕಿ ಆ ಅಂಬಾರಿಯ ಮೇಲೆ ಆ ರಾಯಸವನ್ನಿಟ್ಟು ತರ್ತಾರಂತೆ. ಏನ್ ರಾಯಸದ ಪೂಜೆ, ಏನ್ ರಾಯಸದ ಬಗ್ಗೆ ಇರುವ ಆ ವೈಭವ, ಅವರೇ ನಮ್ಮ ಆ ರಾಯಸವೇ ಅವರು, ಅವರ ಪ್ರತಿಮೆ, ಅವರ ಪ್ರತಿನಿಧಿ ಅಂತ ಹೇಳಿ ರಾಯಸಕ್ಕೆ ಅಂತ ಅದ್ಭುತವಾದ ಗೌರವವನ್ನ ನೀಡಿದ್ದಿದೆ ಶ್ರೀಮಠದಿಂದ ಶ್ರೀಪಾದಂಗಳವರು ಕಳುಹಿಸಿದ ರಾಯಸದ ವೈಭವ. ಹೇಳಿದ್ನಲ್ಲ, ಇಂಥ ವೈಭವಗಳನ್ನ ನಾನು ಸುಮಾರು ಒಂದು ನಲವತ್ತೈವತ್ತು ಮಾಡಿಕೊಂಡಿದ್ದೇನೆ, ಹೇಳಿಕ್ಕಾಗ್ತಾ ಇಲ್ಲ. ಶ್ರೀಮಠದಲ್ಲಿ ಮಂತ್ರಾಕ್ಷತಾ ವೈಭವ, ಅದನ್ನು ನಾನು ಹೇಳಬೇಕಾ? ನೀವೆಲ್ಲರೂ ಪ್ರತ್ಯೇಕ ಪ್ರತ್ಯೇಕವಾಗಿ ಬಂದರೆ ಒಂದೊಂದು ಗಂಟೆ ಎರಡೆರಡು ಗಂಟೆ ನೀವೇ ಹೇಳ್ತೀರಿ, ನಾನೇನು ಹೇಳಬೇಕು, ಹೇಳೋ ಕಾರಣ ಇಲ್ಲ. ಆದರೆ ಕಾವ್ಯದಲ್ಲಿ ಬಂದಿದೆ ಅಂತ ಹೇಳ್ತೇನೆ ಅಷ್ಟೇ, ನನ್ ನನಗೇನು ಹೇಳಿಕೆ ಇಲ್ಲ. ಮಂತ್ರಿತಾಕ್ಷತವರಾನ್ ಸಯದಾದ ತತ್ರ ಪೂಜ್ಯಚರಣ ಸುಜನೇಭ್ಯ ನಂದಯನ್ ಅಖಿಲ ಕಾಮಿತ ಹೇತೂನ್ ಅಷ್ಟಕಾರ್ಧ ಘಟಿಕಾ ಸಮಭೂವನ್ ಪರಮಾನಥ ಮಂತ್ರಿತಾಕ್ಷತಾನ್ ಪುರುಷಾರ್ಥೋಕ್ಷತರೇವ ತೇ ಭವೇ ಇತಿ ಸೂಚಯಿತುಂ ಧ್ರುವಂ ದದೌ ಪ್ರಭವೇ ಅನಂತ ಪದಾಯ ಭಿಕ್ಷುಗ. ಮಂತ್ರಾಕ್ಷತೆಯ ಮಹಿಮೆಯನ್ನು ಮಾರ್ಕಂಡೇಯ ಸ್ಮೃತಿಯಲ್ಲಿ ಹೇಳಿದ್ದಾರೆ. ಅದೇ ತರಹದ ಮಾತುಗಳು ಇಲ್ಲಿ ಬಂದಿವೆ. ಆ ಶ್ಲೋಕ ನನಗೆ ನೆನಪಿಲ್ಲ, ನನಗೆ ಚಿಂತೆ ಇಲ್ಲ. ಆದರೆ ಮಂತ್ರಾಕ್ಷತೆ ಕೊಡ್ತಾ ಇರಬೇಕಾದ್ರೆ ಕೆಲವು ಜನ ಸುತ್ತಮುತ್ತ ನೋಡಿ ಇಷ್ಟು ಯಾಕೆ ಅಕ್ಕಿಯನ್ನು ಇವರು ವೇಸ್ಟ್ ಮಾಡ್ತಾ ಇದ್ದಾರೆ, ವ್ಯರ್ಥ ಮಾಡ್ತಾ ಇದ್ದಾರೆ, ಒಂದು ಹತ್ತಾರು ಜನರ ಹೊಟ್ಟೆ ತುಂಬುತ್ತದಲ್ಲ ಈ ಅಕ್ಕಿಯಿಂದ. ಹತ್ತಾರು ಜನ ಅಲ್ಲ, ಮಠದಲ್ಲಿಯೇ ಮಂತ್ರಾಕ್ಷತೆಯಿಂದ ನೂರಾರು ಸಾವಿರಾರು ಜನರ ಹೊಟ್ಟೆ ತುಂಬುತ್ತದೆ. ಅಷ್ಟು ಭಕ್ತರ ಜನಜಂಗುಳಿ ಇದೆ, ಆ ಮಂತ್ರಾಕ್ಷತೆಗೆ ಕಾಯ್ತಾ ಇರ್ತಾರೆ. ಯಾಕೆ ಅದನ್ನ ಅಷ್ಟು ವ್ಯರ್ಥ ಮಾಡ್ತಾರೆ, ಫೋನ್ ಮಾಡ್ತಾರೆ ಅಂತ ಅನ್ನುವವರಿದ್ದಾರೆ. ಅಂಥವರಿಗೆಲ್ಲ ಒಂದು ಚಾಟಿ ಏಟು ಹಾಕುವ ಹಾಗೆ ಇಲ್ಲಿ ಹೇಳ್ತಾರೆ, ಮಂತ್ರಿತಾಕ್ಷಿತವರಾನ್ ಸಯದಾದ. ನೋಡ್ತಾ ಇದ್ದೀರಿ ನೀವು, ಅದು ನೋಡಿದ್ರೆ ಸಾಕು, ನಮಗೆ ಮಂತ್ರಾಕ್ಷತೆ ಬೇಕಾಗಿಲ್ಲ. ನನಗೆ ಹೇಗೆ ಕಷ್ಟ ಇದೆ, ಕಣ್ಣು ಮುಚ್ಚುತ್ತಾರೆ, ಗುರುಗಳನ್ನು ಉಪಾಸ್ಯ ಮೂರ್ತಿಗಳನ್ನು ಸ್ಮರಣೆ ಮಾಡ್ತಾರೆ, ಏನ್ ಮಂತ್ರ ಅಂತಾರೆ ಗೊತ್ತಿಲ್ಲ, ಆ ಮಂತ್ರದಿಂದ ಅಭಿಮಂತ್ರಣೆ ಮಾಡಿ ಆ ಮಂತ್ರಾಕ್ಷತೆಯನ್ನು ನಮಗೆ ಕೊಡ್ತಾರೆ. ಇದು ನಮಗೆ ಚಿತ್ರ ಸಿಕ್ಕಿರಲಿಲ್ಲ, ಆದರೆ ಎಂಥ ಅದ್ಭುತವಾದ ಚಿತ್ರ ನಿಮಗೆಲ್ಲ ನೋಡೋದಕ್ಕಾಗಿ ಸಿಕ್ತು ನೋಡಿ. ಕೊನೆ ಸಂದರ್ಭದಲ್ಲಿ ಈ ಚಿತ್ರವನ್ನು ನನಗೆ ನನ್ನ ಮಿತ್ರರು ಕಳಿಸಿದರು. ಮಂತ್ರಿತಾಕ್ಷಿತವರಾನ ಸಯಬಾಬಾ ತತ್ರ ಪೂಜ್ಯಚರಣ ಸುಜನೇಭ್ಯ. ಆ ಮಂತ್ರಾಕ್ಷತೆಯನ್ನು ಪಡೆದ ಮೇಲೆ ಎಷ್ಟು ಜನರಿಗೆ ಎಷ್ಟು ಆನಂದವೋ. ಮಂತ್ರಾಕ್ಷತೆಗಾಗಿ ಬರುವ ಜನರನ್ನ ಒಂದ್ಸಲ ನೋಡ್ರಿ ನೀವು, ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಒಂದ್ಸಲ ನೋಡಿ. ಮಠದಲ್ಲಿ ಅಧ್ಯಯನ ಮಾಡಬೇಕಾದ ವಿಷಯಗಳು ಬಹಳ ಇವೆ. ಬರೀ ಅಧ್ಯಯನ ಅಲ್ಲ, ಒಂದು ಪಿ ಎಚ್ ಡಿ ಒಂದು ಪ್ರಬಂಧವನ್ನೇ ಬರೆಯಬಹುದು. ಮಠದಲ್ಲಿಯೇ ಮಂತ್ರಾಕ್ಷತೆಯ ವೈಭವ. ಯಾವ ಯಾವ ಜನರ ಮುಖ ಹೇಗೆ ಹೇಗಿದೆ, ಫೇಸ್ ರೀಡಿಂಗ್ ನೀವು ಯಾರಾದರೂ ಕಲ್ತಿದ್ರೆ ಕಲೀಲಿಕ್ಕಾಗೋದಿಲ್ಲ ಅದು. ಆದರೆ ಅವರು ಯಾವ ಯಾವ ಭಾವನೆಗಳಿಂದ ಎಷ್ಟೆಷ್ಟು ದುಃಖದಿಂದ ಬರ್ತಾ ಇರ್ತಾರೆ. ಸ್ವಾಮಿಗಳು ಹೀಗೆ ಕೈ ಮಾಡಿ ಏನೋ ಚಿಂತೆ ಬೇಡ, ಎಲ್ಲ ಒಳ್ಳೆಯದಾಗ್ತದೆ, ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಮುಗದೇ ಹೋಯಿತು ಅವನ ಮುಖದಲ್ಲಿ ಆನಂದವೋ ಆನಂದ, ಆನಂದವೋ ಆನಂದ. ನನ್ನದೇ ಒಂದು ಘಟನೆಯನ್ನು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ನಾನು ಬೆಂಗಳೂರಿನಲ್ಲಿ ಮಹಾಸ್ವಾಮಿಗಳ ಸೇವೆಯನ್ನು ಮಾಡುವುದಕ್ಕಾಗಿದ್ದೇನೆ. ಆದರೆ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ನನಗೆ ಏನಾಗ್ತಿತ್ತೋ ಗೊತ್ತಿಲ್ಲ, ಒಂದೇ ಸಲ ಇನ್ನೇ ಈ ಮುಂದಿನ ಕ್ಷಣದಲ್ಲಿ ನಾನಿಲ್ಲ ಅನ್ನೋ ತರಹ ಭಯವಾಗ್ತಿತ್ತು, ಅಕ್ಷರಶಃ ಭಯ. ಸುಮಾರು ಐದಾರು ತಿಂಗಳು ಹಾಗೆ ಆಯಿತು ನನಗೆ. ವೈದ್ಯರ ಹತ್ರ ಹೋದೆ, ಏನು ಏನ್ ಸಿಗಬೇಕು ವೈದ್ಯರಿಗೆ, ಏನಂತ ಹೇಳ್ಬೇಕು ಅವರು, ನೀವು ಚೆನ್ನಾಗಿದ್ದೀರಿ ನಿಮಗೇನಾಗಿದೆ ಅಂತ ಏನೇನೋ ಅವರ ಮನಸ್ಸಿಗೆ ಬಂದ ಔಷಧಗಳನ್ನು ಕೊಟ್ಟರು, ಹೇಗೆ ಕಡಿಮೆ ಆಗಬೇಕು, ಅದಾಗಲಿಲ್ಲ. ಕರ್ಮಧರ್ಮ ಸಂಯೋಗ, ಮಹಾಸ್ವಾಮಿಗಳು ಸಾಯಂಕಾಲಕ್ಕೆ ಬೆಂಗಳೂರಿಗೆ ಬಂದರು. ಸರಿಯಾಗಿ ಅವರು ಬಂದ ಸಮಯದಲ್ಲಿ ಮತ್ತೆ ನನಗೆ ಅದೇ ರೀತಿಯಾಗಿ ಭಾವನೆ ಶುರುವಾಯಿತು. ಇನ್ನು ಮುಂದಿನ ಕ್ಷಣದಲ್ಲಿ ನಾನಿಲ್ಲ, ಆ ತರಹದ ಭಯ. ಅದೇನು ಭಯವೋ ನನಗೆ ವರ್ಣನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮೈಯೆಲ್ಲ ಬೆವರು ಬಿಡ್ತಿತ್ತು. ರಾತ್ರಿ ಎರಡು ಮೂರಾಯಿತು ಅಂದ್ರೆ ಭಯಂಕರ ದುಃಖ ಆಗ್ತಿತ್ತು, ತ್ರಾಸ ಆಗ್ತಿತ್ತು, ಏನೋ ವಿಚಿತ್ರ ವೇದನೆ ಆಗ್ತಿತ್ತು. ಮಹಾಸ್ವಾಮಿಗಳು ಬಂದಿದ್ರು, ಇನ್ನೇನಾಯ್ತು ಹೋಗೋಣ ಸ್ವಾಮಿಗಳ ಹತ್ರ ಅಂತ ಹೋದೆ, ಕೇಳಿದೆ. ನಿಂತಿದ್ರು ಹೊರಗಡೆಗೆ, ನಮಸ್ಕಾರ ಮಾಡಿ ಹೀಗೆ ಆಗ್ತಾ ಇದೆ ಅಂತ ಹೇಳಿ, ನಿನಗೇನಾಗಿದೆಯೋ ಗಾಡಿ ಅಂತ ಅಂದರು. ನಾಳೆ ಬೆಳಿಗ್ಗೆ ಬಾ, ಮಂತ್ರೋಪದೇಶವನ್ನು ಮಾಡ್ತೇನೆ ಅಂತ ಹೇಳಿದರು. ನಾನು ಹೋಗಲಿಲ್ಲ. ಹೋಗಲಿಲ್ಲ ಅಂದರೆ ತಡ ಆಯಿತು ನಂದು. ಮಹಾಸ್ವಾಮಿಗಳು ಹೇಳಿ ಕಳಿಸಿದ್ರು, ಏನು ಕರುಣೆ ನೋಡಿ ಅವರದ್ದು ಮಹಾನುಭಾವ. ನನಗೆ ಕೆಲಸಗಳು ಸ್ವಲ್ಪ, ನಾನೇ ಮರೆತು ಹೋಗ್ತೇನೆ, ಅವರ ಕೆಲಸಗಳಲ್ಲಿ ನೆನಪಿರ್ಬೇಕಾ? ಈ ಸಣ್ಣ ವಿಷಯ ನೆನಪಿರ್ಬೇಕಾ? ನಮ್ಮ ದೃಷ್ಟಿಯಲ್ಲಿ ಆಲೋಚನೆ ಮಾಡಿದರೆ ಮಾರನೇ ದಿವಸ ಹೇಳಿ ಕಳಿಸಿದ್ರು ವಿದ್ಯಾರ್ಥಿಗಳ ಕಡೆಯಿಂದ. ಹೋದೆ, ಸ್ನಾನ ಮಾಡಿ ಸಿದ್ಧನಾಗಿದ್ದೆ, ಹೋದೆ, ನರಸಿಂಹ ಮಂತ್ರದ ಉಪದೇಶವನ್ನು ಮಾಡಿದರು. ಅವತ್ತಿನಿಂದ ಇವತ್ತಿನ ತನಕ ನನಗೆ ಯಾವುದೇ ರೀತಿಯಾದ ಚಿಂತೆ ಇಲ್ಲ, ಯಾವುದೇ ರೀತಿಯಾದ ಭೂಮಿಯಲ್ಲಿ ಇಂತಹ ಘಟನೆ ನಾನಲ್ಲ, ನೀವೆಲ್ಲರೂ ನೂರು ನೂರು ಹತ್ತತ್ತು ನೂರು ನೂರು ಸಾವಿರ ಸಾವಿರ ಹೇಳ್ತೀರಿ. ಅಂಥ ಅದ್ಭುತವಾದ ಆ ಮಂತ್ರಣ ಮಾಡಿ ಆ ಮಂತ್ರಾಕ್ಷತೆಯನ್ನು ಕೊಟ್ಟರೆ, ಅದನ್ನು ತಲೆ ಮೇಲೆ ಧಾರಣೆ ಮಾಡಿದರೆ ಮಾರ್ಕಂಡೇಯರು ಹೇಳ್ತಾರೆ, ತೇ ಭಾವುಕ ನಿಕೇತನಾಹ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಆ ಆ ವಿಷಯವನ್ನು ಉತ್ಪಾದನೆ ಮಾಡಿದ್ದಾರೆ ಮಾರ್ಕಂಡೇಯರು ನೋಡಿ, ಇಲ್ಲಿಲ್ಲ ಅದು. ತೇ ಭಾವುಕ ನಿಕೇತನಾಹ ಅಂತ ಹೇಳ್ತಾರೆ. ಯಾರು?
ಕುಲಕರ್ಣಿ, ಎಸ್ ಕೆ ಕುಲಕರ್ಣಿ ಅವರು ಹಾಗೂ ಡಾಕ್ಟರ್ ಮಾಸೂರ್ಕರ್, ಗೋಪಾಲ್ ಜೋರಾಪುರ್.